Congress ಅಧಿನಾಯಕಿಗೆ ನ್ಯಾಷನಲ್ ಹೆರಾಲ್ಡ್ ಕುಣಿಕೆ, ಅಮ್ಮನ ಜೊತೆ ಚಕ್ರವ್ಯೂಹದಲ್ಲಿ ಸಿಲುಕಿದ ರಾಹುಲ್. ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಇದೀಗ congress ಅತಿರಥರ ಬುಡಕ್ಕೆ ಬರ್ತಾ ಇದೆ. ಬಹುಕೋಟಿಗಳ ಈ ಹಗರಣ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಹಾಗೂ ಪುತ್ರ ರಾಹುಲ್ ಗಾಂಧಿ ಕೊರಳಿಗೆ ಕುಣಿಕೆಯಾಗುವ ಮುನ್ಸೂಚನೆ ನೀಡ್ತಾ ಇದೆ. ಪ್ರಕರಣದ ತನಿಖೆ ನಡೆಸಿದ ಇಡಿ ಇದೀಗ ಸೋನಿಯಾ ಆರೋಪಿ ನಂಬರ್ 1 ಹಾಗೂ ರಾಹುಲ್ ಗಾಂಧಿಯನ್ನ ಆರೋಪಿ ನಂಬರ್ 2 ಅಂತ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದೆ. 5,000 ಕೋಟಿ ಆಸ್ತಿ ಲಪಟಾಯಿಸುವ ಹುನ್ನಾರ, ಆಪ್ತರು ಕುಟುಂಬ ಸದಸ್ಯರಿಗಷ್ಟೇ ಶೇರ್ನಲ್ಲಿ ಪಾಲು. ಅಸಲಿಗೆ 1937ರಲ್ಲಿ ಅಸೋಸಿಯೇಟ್ ಜನರಲ್ ಲಿಮಿಟೆಡ್ ಒಡೆತನದಲ್ಲಿ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನ ಆರಂಭಿಸಲಾಗಿತ್ತು. ಕೇವಲ ಇಂಗ್ಲಿಷ್ ಅಲ್ಲದೆ ಉರ್ದು ಹಾಗೂ ಹಿಂದಿ ಭಾಷೆಯಲ್ಲಿಯೂ ಈ ಪತ್ರಿಕೆ ಮುದ್ರಣವಾಗಿತ್ತು. ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಕನಸಿನ ಕೂಸಾದ ಹೆರಾಲ್ಡ್ ಪತ್ರಿಕೆ 5,000 ಸ್ವಾತಂತ್ರ್ಯ ಹೋರಾಟಗಾರರ ಬಂಡವಾಳದೊಂದಿಗೆ ಆರಂಭಿಸಲಾಗಿತ್ತು. ಅಂದು 5 ಲಕ್ಷ ಮೂಲ ಹೂಡಿಕೆಯೊಂದಿಗೆ ಆರಂಭವಾದ ಪತ್ರಿಕೆಯಲ್ಲಿ 100 ರೂಪಾಯಿ ಮುಖ ಬೆಲೆಯ 2,000 ಷೇರುಗಳು ಹಾಗೂ 10ರ ಮುಖ ಬೆಲೆಯ 30,000 ಸಾಮಾನ್ಯ ಷೇರುಗಳ ಮಾರಾಟದ ಮೂಲಕ ಎಜಿಎಲ್ ಸಂಸ್ಥೆ ಹಣ ಸಂಗ್ರಹಿಸಿತ್ತು. ಆದರೆ ಕಾಲಕ್ರಮೇಣ ಪತ್ರಿಕೆ ಜನಪ್ರಿಯತೆ ಇಲ್ಲದೆ ಬಂಡವಾಳಕ್ಕೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಹೀಗಾಗಿ 2011ರಲ್ಲಿ ಎಐಸಿಸಿ ಮೂಲಕ ಕಂಪನಿಗೆ 90 ಕೋಟಿ ಸಾಲ ನೀಡಲಾಗುತ್ತೆ. ಆದರೆ ಯಾವಾಗ ಈ ಹಣ ಮರು ಸಂದಾಯವಾಗಲಿಲ್ವೋ ಹೆರಾಲ್ಡ್ನ ಸಮಸ್ತ ಆಸ್ತಿಯನ್ನ ಸೋನಿಯಾ ರಾಹುಲ್ ಒಡೆತನದ ಯಂಗ್ ಇಂಡಿಯಾಗೆ ಕೇವಲ 50 ಲಕ್ಷಕ್ಕೆ ಮಾರಾಟ ಮಾಡಲಾಗುತ್ತೆ. ಸೋನಿಯಾ ರಾಹುಲ್ ಹೆಸರಲ್ಲಿ 76% ಷೇರು. ಚಾರ್ಜ್ ಶೀಟ್ ಬೆನ್ನಲ್ಲೇ congress ನಲ್ಲಿ ಕಂಪನ. ಹೆರಾಲ್ಡ್ ಕಂಪನಿಗೆ ದೆಹಲಿ, ಲಖನೌ, ಭೋಪಾಲ್, ಮುಂಬೈ, ಇಂದೋರ್ ಸೇರಿ ಹಲವೆಡೆ 2,000 ಕೋಟಿ ಮೌಲ್ಯದ ಆಸ್ತಿ ಇದೆ. ಅದರಲ್ಲೂ ದೆಹಲಿಯಲ್ಲಿಯೇ ಬರೋಬ್ಬರಿ 10,000 ಸ್ಕ್ವೇರ್ ಮೀಟರ್ ವ್ಯಾಪ್ತಿಯ 6 ಅಂತಸ್ತಿನ ಕಟ್ಟಡವಿದೆ. ಇಡಿ ಆರೋಪ ಪಟ್ಟಿ ಅನ್ವಯ ಇಂದು ಈ ನ್ಯಾಷನಲ್ ಹೆರಾಲ್ಡ್ಗೆ ಸೇರಿದ ಆಸ್ತಿ ಮೌಲ್ಯ 5,000 ಕೋಟಿ ದಾಟುತ್ತೆ ಅಂತ ಉಲ್ಲೇಖಿಸಲಾಗಿದೆ. ಈ ಆಸ್ತಿ ಯಂಗ್ ಇಂಡಿಯಾಗೆ ವರ್ಗಾವಣೆಯಾಗಿದ್ದು, ಈ ಪೈಕಿ ಸೋನಿಯಾ ರಾಹುಲ್ ಹೆಸರಲ್ಲೇ 76%ರಷ್ಟು ಷೇರುಗಳಿವೆ. ಉಳಿದಂತೆ ಗಾಂಧಿ ಕುಟುಂಬಕ್ಕೆ ಪರಮಾಪ್ತರಾಗಿದ್ದ ಮೋತಿಲಾಲ್ ವೋರಾ ಹಾಗೂ ಆಸ್ಕರ್ ಫರ್ನಾಂಡಿಸ್, ಸ್ಯಾಮ್ ಪಿತ್ರೋಡಾ ಹೆಸರಲ್ಲೂ ಷೇರುಗಳಿವೆ. ಇನ್ನು ಇಡಿ ಆರೋಪ ಪಟ್ಟಿ ಸಲ್ಲಿಸ್ತಾ ಇದ್ದಂತೆ congress ಪಾಳೆಯದಲ್ಲಿ ಕಂಪನ ಶುರುವಾಗಿದೆ. ರಾಜೀವ್ ಗಾಂಧಿ ಆಪ್ತನಿಂದಲೇ ಬಂತ ಕುತ್ತು, ಆರೋಪ ಸಾಬೀತಾದ್ರೆ 7 ವರ್ಷ ಜೈಲು ಶಿಕ್ಷೆ. ಹಾಗೆ ನೋಡಿದ್ರೆ ಒಂದ್ ಕಾಲದಲ್ಲಿ ರಾಜೀವ್ ಹಾಗೂ ಸೋನಿಯಾರಿಗೆ ಆಪ್ತರಾಗಿದ್ದ ಸುಬ್ರಮಣಿಯನ್ ಸ್ವಾಮಿಯಿಂದಲೇ ಈ ಪ್ರಕರಣ ಬೆಳಕಿಗೆ ಬಂದಿತ್ತು. ಹೆರಾಲ್ಡ್ ಬಹುಕೋಟಿ ಅಕ್ರಮದ ವಿರುದ್ಧ ಸಮರ ಸಾರಿದ್ದೇ ಸೋನಿಯಾ ಕುಟುಂಬದ ಮಾಜಿ ಪರಮಾಪ್ತ ಸುಬ್ರಮಣಿಯನ್ ಸ್ವಾಮಿ. ಸದ್ಯ ಆರೋಪ ಪಟ್ಟಿ ಕೋರ್ಟ್ಗೆ ಸಲ್ಲಿಕೆಯಾಗಿದೆ. ಇನ್ನಷ್ಟೇ ವಾದ ಪ್ರತಿವಾದಗಳು ಆರಂಭವಾಗಬೇಕಿದೆ. ಹಾಗೊಮ್ಮೆ ಸೋನಿಯಾ ಹಾಗೂ ರಾಹುಲ್ ಅಕ್ರಮ ಎಸಗಿರೋದು ಸಾಬೀತಾದ್ರೆ 7 ವರ್ಷಗಳ ಜೈಲು ಶಿಕ್ಷೆ ಅನುಭವಿಸಬೇಕಾಗತ್ತೆ. National Bureau, Karnataka News Beat.